ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಉದ್ಯೋಗ ಮಾಹಿತಿಯನ್ನು ಮೊದಲಿಗೆ ಪಡೆಯಲು. Hi friends, welcome to Knowledge for You Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ರಾಯಚೂರು ಜಿಲ್ಲಾ ಕೇಂದ್ರ ಸಹಾಯಕರ ಬ್ಯಾಂಕ್ ರಾಯಚೂರಿನಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಯಾರ್ಯಾರು S S L C, B com, B S C ಯಾವುದೇ ಡಿಗ್ರಿ ಕಂಪ್ಲೀಟ್ ಮಾಡಿದರೆ ಈ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, ಡೀಟೇಲ್ ಆಗಿ ಹೇಳ್ತೀನಿ ಯಾವ್ಯಾವ ಹುದ್ದೆ ಬಂದಿದೆ, ಎಷ್ಟು ಹುದ್ದೆಗಳು ಬಂದಿದೆ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಹುದ್ದೆಗಳ ವಿವರ ನೋಡೋಣ, ಯಾವ್ಯಾವ ಹುದ್ದೆಗಳು ಬಂದಿದೆ ಅಂತ ಡೀಟೇಲ್ ಆಗಿ. ಫ್ರೆಂಡ್ಸ್, ಮೊದಲಿಗೆ ಮೊದಲನೇ ಹುದ್ದೆ ಬಂದು ಉಪಪ್ರಧಾನ ವ್ಯವಸ್ಥಾಪಕರು. ಇದಕ್ಕೆ ವಿದ್ಯಾರ್ಹತೆ ಏನಿರಬೇಕಂದ್ರೆ B A M S C agriculture ಆಗಿರಬೇಕು, ಬಿ ಕಂಪ್ಯೂಟರ್ ಸೈನ್ಸ್ ಅಥವಾ information technology, M B A finance and H R ಅಲ್ಲಿ ಮಾಡಿದರೆ ಅಪ್ಲೈ ಮಾಡಬಹುದು. ಮತ್ತು ಎಮ್ ಎ ಕಾರ್ಪ್ ಕಾರ್ಪೊರೇಷನ್ ಮತ್ತು ಕಾರ್ಪೊರೇಟಿವ್ ಮ್ಯಾನೇಜ್ಮೆಂಟ್ ಮಾಡಿದ್ರೂ ಅಪ್ಲೈ ಮಾಡಬಹುದು. ಮತ್ತು ಎಮ್ ಎಸ್ ಡಬ್ಲ್ಯೂ ಮಾಡಿದ್ರೂ, ಎಮ್ ಕಾಮ್ ಮಾಡಿದ್ರೂ, ಎಮ್ ಸಿ ಎ ಮಾಡಿದ್ರೂ ನೀವು ಈ ಹುದ್ದೆಗೆ ನೀವು ಅಪ್ಲೈ ಮಾಡಬಹುದು. ಅದ್ರ ಜೊತೆಗೆ ಎಲ್ಲ ಹುದ್ದೆಗಳಿಗೆ ಸೇಮ್ ಕಂಡೀಷನ್ ಇದೆ. ಏನಂದರೆ ಕನ್ನಡ ಭಾಷೆ ಓದಲು, ಬರೆಯಲು ಮತ್ತು ಸ್ವಚ್ಛವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳಬೇಕು ಅಂತ ಡೀಟೇಲ್ ಆಗಿ ಹೇಳಿದ್ದಾರೆ. ಅದ್ರ ಜೊತೆಗೆ ಕಂಪ್ಯೂಟರ್ ನಾಲೆಜ್ ಇರಬೇಕಂತ ಹೇಳಿದ್ದಾರೆ. ಎಲ್ಲ ಹುದ್ದೆಗಳಿಗೂ ಕಾಮನ್ ಇದೆ ಫ್ರೆಂಡ್ಸ್. ಅದಾದಮೇಲೆ ವೇತನ ಶ್ರೇಣಿ ಬಂದು ನಿಮಗೆ ಇಪ್ಪತ್ತಾರು ಸಾವಿರದಿಂದ ನಲ್ವತ್ತೇಳು ಸಾವಿರವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ. ಎರಡು ಹುದ್ದೆಗಳೈತೆ ಉಪ ಪ್ರಧಾನ ವ್ಯವಸ್ಥಾಪಕರು. ಎರಡನೇ ಹುದ್ದೆ ಬಂದು ಸಹಾಯಕ ಪ್ರಧಾನ ವ್ಯವಸ್ಥಾಪಕರು. ಇಲ್ಲಿ ಬಂದು ನಿಮಗೆ ಇಲ್ಲೂ ಸಹ M S C agriculture, B E computer science, information science ಮತ್ತು M B A finance H R ಮತ್ತು ಎಮ್ ಎ ಕಾರ್ಪೊರೇಟಿವ್ ಮತ್ತು corporative management, M S W, M com, M C A ಮಾಡಿದರೆ ಇಲ್ಲೂ ಸಹ ಅಪ್ಲೈ ಮಾಡಬಹುದು. ಸ್ಯಾಲ್ರಿ ಬಂದು ನಿಮಗೆ ಇಪ್ಪತ್ತೆರಡು ಸಾವಿರದ ಎಂಟುನೂರು ರೂಪಾಯಿಂದ ನಲ್ವತ್ತ್ಮೂರು ಸಾವಿರದ ಇನ್ನೂರು ರೂಪಾಯಿ ನಿಮಗೆ ಸ್ಯಾಲ್ರಿ ರೇಂಜ್ ಇರುತ್ತೆ. ಮತ್ತು ಇಲ್ಲಿ ಮೂರು ಹುದ್ದೆಗಳೈತೆ ಒಟ್ಟು. ಅದಾದಮೇಲೆ ಮೂರನೇ ಹುದ್ದೆ ಬಂದು ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಟು. ವಿದ್ಯಾರ್ಥಿ ಏನಿರಬೇಕಂದ್ರೆ B S C agriculture, B com, B C A, M S W ಅಥವಾ ಬಿ ಇ ಪದವಿ ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಯಾವುದೇ ಡಿಸಿಪ್ಲಿನಲ್ಲಿ ನೀವು ಬಿ ಇ ಮಾಡಿದ್ರೂ ಸಹ ಅಪ್ಲೈ ಮಾಡಬಹುದು. ಇಲ್ಲಿ ಸ್ಯಾಲ್ರಿ ಬಂದು ನಿಮಗೆ ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿಂದ ನಲ್ವತ್ತು ಸಾವಿರವರೆಗೂ ನಿಮಗೆ ಸ್ಯಾಲ್ರಿ ರೇಂಜ್ ಇರುತ್ತೆ. ಇಲ್ಲಿ ಎರಡು ಹುದ್ದೆಗಳೈತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾಲ್ಕನೇ ಹುದ್ದೆ ಬಂದು ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಒನ್ನು. ಇಲ್ಲಿ ಬಂದು ನಿಮಗೆ B com, B C A, ಎಮ್ ಎಸ್ ಡಬ್ಲ್ಯೂ ಅಥವಾ ಬಿ ಪದವಿ ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಇಲ್ಲಿ ಬಂದು ನಾಲ್ಕು ಹುದ್ದೆಗಳು ಒಟ್ಟು ಐತೆ. ವೇತನ ಶ್ರೇಣಿ ಇಪ್ಪತ್ತು ಸಾವಿರದಿಂದ ನಿಮಗೆ ಮೂವತ್ತಾರು ಸಾವಿರದ ಮುನ್ನೂರು ರೂಪಾಯಿವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ. ಐದನೇ ಹುದ್ದೆ ಬಂದು ಬ್ಯಾಂಕ್ ಸಹಾಯಕ ಗ್ರೇಡ್ ಟು. ಇಲ್ಲಿ ಬಂದು ನೀವು ಯಾವುದೇ ಡಿಗ್ರಿ ಕಂಪ್ಲೀಟ್ ಮಾಡಿದರೆ, ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದರೆ ಯಾವುದೇ ಫೀಲ್ಡಲ್ಲಿ ನೀವು ಅಪ್ಲೈ ಮಾಡಬಹುದು. ಸ್ಯಾಲ್ರಿ ಬಂದು ನಿಮಗೆ ಹದಿನಾರು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ. ಒಟ್ಟು ಹುದ್ದೆಗಳು ಬಂದು ನಲವತ್ತೊಂದು ಒಟ್ಟು ಹುದ್ದೆಗಳೈತೆ ಫ್ರೆಂಡ್ಸ್. ಯಾವುದೇ ಡಿಗ್ರಿ ಕಂಪ್ಲೀಟ್ ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಅದಾದಮೇಲೆ ಬ್ಯಾಂಕ್ ಸಹಾಯಕರು ಗ್ರೇಡ್ ಒನ್ನು. ಇಲ್ಲಿ ಬಂದು ನಿಮಗೆ ಇಲ್ಲೂ ಸಹ ನಿಮಗೆ ಯಾವುದೇ ಡಿಗ್ರಿ ಕಂಪ್ಲೀಟ್ ಮಾಡಿದ್ರೂ ನೀವು ಅಪ್ಲೈ ಮಾಡಬಹುದು. ಯಾವುದೇ ಸ್ಪೆಸಿಫೈ ಮಾಡಿಲ್ಲ ಇದೆ ಅಂತ. ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡಿದರೆ ನೀವು ಇಲ್ಲಿ ಈ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಬ್ಯಾಂಕ್ ಸಹಾಯಕ ಗ್ರೇಡ್ ಒನ್ನು, ಇಲ್ಲೂ ಸಹ ವೇತನ ಶ್ರೇಣಿ ಹದಿನಾಲ್ಕು ಸಾವಿರದ ಐನೂರ ಐವತ್ತು ರೂಪಾಯಿಂದ ಇಪ್ಪತ್ತಾರು ಸಾವಿರದ ಏಳ್ನೂರು ರೂಪಾಯಿವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ. ಒಟ್ಟು ಹುದ್ದೆಗಳು ಒಂದು ಹದಿಮೂರು ಒಟ್ಟು ಹುದ್ದೆಗಳೈತೆ. ಅದಾದಮೇಲೆ ವಾಹನ ಚಾಲಕರು, ಇಲ್ಲಿ ಬಂದು S S L C pass ಆಗಿರಬೇಕು Karnataka ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ. ಅದ್ರ ಜೊತೆಗೆ ನೀವು ಮೂರು ವರ್ಷ ಲಘು ವಾಹನ ಚಾಲನೆ ಕಡ್ಡಾಯವಾಗಿ ಇದೆ ಅಂತ ಹೇಳಿದ್ದಾರೆ. ಮೂರು ವರ್ಷದ ಹೆವಿ ವೆಹಿಕಲ್ ಲೈಸೆನ್ಸ್ ನಿಮ್ಮ ಕಡೆ ಇರಬೇಕು. ಸ್ಯಾಲ್ರಿ ಬಂದು ನಿಮಗೆ ಹದಿಮೂರು ಸಾವಿರದ ಆರುನೂರು ರೂಪಾಯಿಂದ ಇಪ್ಪತ್ತಾರು ಸಾವಿರವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ. ಒಟ್ಟು ಮೂರು ಹುದ್ದೆಗಳೈತೆ. ಅದಾದಮೇಲೆ attender S S L C pass ಆಗಿದ್ರೆ ಸಾಕು, ಅಪ್ಲೈ ಮಾಡಬಹುದು. ಒಟ್ಟು ಹುದ್ದೆಗಳು ಹತ್ತೈದೆ. ಅದಾದಮೇಲೆ ಹನ್ನೆರಡು ಸಾವಿರದ ಐನೂರು ರೂಪಾಯಿಂದ ಇಪ್ಪತ್ನಾಲ್ಕು ಸಾವಿರವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ ನಿಮಗೆ. ಫ್ರೆಂಡ್ಸ್, ಇದನ್ನು ಹೇಗೆ ಅಪ್ಲೈ ಮಾಡಬೇಕಂದ್ರೆ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ವೆಬ್ಸೈಟ್ ಬಂದು ನಿಮಗೆ W W dot recruitop dot in slash R D C C B ಎರಡು ಸಾವಿರ ಹತ್ತೊಂಬತ್ತು ಈ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಲಾಸ್ಟ್ ಡೇಟ್ ಬಂದು ನಿಮಗೆ ಎಂಟು ನಾಲ್ಕು ಎರಡು ಸಾವಿರ ಹತ್ತೊಂಬತ್ತು ಲಾಸ್ಟ್ ಡೇಟ್ ಇರುತ್ತೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ online registrations. Friends, application fees ಬಂದು ನಿಮಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಮಾಜಿ ಸೈನಿಕ ವಿಧೇಯರಿಗೆ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ ಮತ್ತು ಇತರೆ ಅಭ್ಯರ್ಥಿಗಳಿಗೆ ಎಂಟುನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ ಅಂತ ಹೇಳಿದ್ದಾರೆ. ಅದಾದಮೇಲೆ ಆಯ್ಕೆ ವಿಧಾನ ಬಂದು ನಿಮಗೆ ಲಿಖಿತ ಪರೀಕ್ಷೆ ಇರುತ್ತೆ ಮತ್ತು ಸಂದರ್ಶನದ ಮೂಲಕ ನಿಮಗೆ ಆಯ್ಕೆ ವಿಧಾನ ಮಾಡ್ತಾರೆ. ಯಾವ್ಯಾವ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಇರುತ್ತೆ ಅಂದರೆ ಉಪಪ್ರಧಾನ ವ್ಯವಸ್ಥಾಪಕರು, ಸಹಾಯಕ ಪ್ರಧಾನ ವ್ಯವಸ್ಥಾಪಕರು, ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಟು ಮತ್ತು ಶಾಖಾ ವ್ಯವಸ್ಥಾಪಕರು ಗ್ರೇಡ್ ಒನ್, ಬ್ಯಾಂಕ್ ಸಹಾಯಕರ ಗ್ರೇಡ್ ಟು ಮತ್ತು ಬ್ಯಾಂಕ್ ಸಹಾಯಕರು ಗ್ರೇಡ್ ಒನ್. ಈ ಹುದ್ದೆಗಳಿಗೆ ನಿಮಗೆ ಲಿಖಿತ ಪರೀಕ್ಷೆ ಇರುತ್ತೆ. ಇನ್ನೂರು ಮಾರ್ಕ್ಸ್ ಇಲ್ಲಿ ಕೊಟ್ಟಿದ್ದಾರೆ, ಏನೇನು ಬರುತ್ತೆ ಅಂತ ನೋಡ್ಕೊಳ್ಳಿ. ಪಿ ಡಿ ಎಫ್ ನಾನು ಪ್ರೊವೈಡ್ ಮಾಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಡ್ತೀನಿ, ಡೌನ್ಲೋಡ್ ಮಾಡಿಕೊಂಡು ಓದಿ ಫ್ರೆಂಡ್ಸ್. ಫ್ರೆಂಡ್ಸ್, ಏಜ್ ಲಿಮಿಟ್ ಬಂದು ಕನಿಷ್ಠ ಬಂದು ಹದಿನೆಂಟು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ನಲವತ್ತು ವರ್ಷ ಮ್ಯಾಕ್ಸಿಮಮ್ ಏಜು ಮತ್ತು O B C two A two B three B three A three B ಅವರಿಗೆ ಮೂವತ್ತೆಂಟು ವರ್ಷ ಮತ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಏಜ್ ಲಿಮಿಟ್ ಇಟ್ಟಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, Notification ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಮತ್ತು ಅಪ್ಲೈ ಮಾಡುವ ಲಿಂಕ್ ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಫ್ರೆಂಡ್ಸ್, ಏನಾದರೂ ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ. Thank you friends.